ನಮಸ್ತೆ ವೀಕ್ಷಕರೇ, ಈಗ ನಾನು ಶ್ರೀ ಸುಬ್ರಹ್ಮಣ್ಯ ಸ್ತೋತ್ರನ ಹೇಳ್ತೀನಿ. ಇದನ್ನು ನೀವೆಲ್ಲ ನಾಳೆ ಪಂಚಮಿ ಇರೋದ್ರಿಂದ ಇದೆಲ್ಲ ನೀವು ಪಠಣೆ ಮಾಡೋದ್ರಿಂದ ನೋಡಿ ನಿಮಗೆ ಶತ್ರು ಭಯ ಇರೋದಿಲ್ಲ, ನಿಮಗೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ಲಕ್ಷ್ಮಿ ಇರೋದೇ ಸುಬ್ರಹ್ಮಣ್ಯನ ಹತ್ರ. ಅದರಿಂದ ನಿಮಗೆ ಒಂದು ಆರ್ಥಿಕ ಪರಿಸ್ಥಿತಿ ಎಲ್ಲ ಸರಿ ಹೋಗುತ್ತೆ. ಸುಬ್ರಹ್ಮಣ್ಯ ಸ್ತೋತ್ರ ಪಠನೆ ಮಾಡೋದ್ರಿಂದ ಸುಬ್ರಹ್ಮಣ್ಯ ಕರುಣಾಮಯಿ, ಅದರಿಂದ ಕರುಣಾಕರ ಸುಬ್ರಹ್ಮಣ್ಯ. ಆದ್ದರಿಂದ ನೀವು ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಮಂಗಳವಾರ, ಷಷ್ಠಿ, ಪಂಚಮಿ ದಿನ ಆರಾಧನೆ ಮಾಡಿ ಸುಬ್ರಹ್ಮಣ್ಯೇಶ್ವರನ. ಮತ್ತು ನೀವು ಸುಬ್ರಹ್ಮಣ್ಯನ ಗುಡಿಗೆ ಹೋಗಿ ಪಂಚಮಿ ದಿನ ಪೂಜೆ ಕೊಡೋದ್ರಿಂದ, ಅಭಿಷೇಕ ಕೊಡೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಒಂದು ಅಭಿವೃದ್ಧಿ ಆಗತ್ತೆ. ಮತ್ತು ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ಲ ಅಂಥವರಿಗೆ ಸಂತಾನ ಪ್ರಾಪ್ತಿ ಕೂಡ ಆಗತ್ತೆ ಸುಬ್ರಹ್ಮಣ್ಯನಿಂದ. ಮತ್ತು ಯಾರಿಗೆ ತುಂಬ ಒಂದು ನರದೌರ್ಬಲ್ಯ ಇರುತ್ತೆ, ಒಂದು ನರದ ತೊಂದರೆಗಳಿರುತ್ತೆ, ಕಾಲು ನೋವಿರುತ್ತೆ ನೋಡಿ, ಅಂಥವರಿಗೆ ಸುಬ್ರಹ್ಮಣ್ಯ ಕಾರಕ. ಸುಬ್ರಹ್ಮಣ್ಯನ ನೋಡಿ ಪೂಜೆ ಮಾಡೋದ್ರಿಂದ ನಿಮಗೆ ಒಂದು ಏನೇ ಒಂದು ಮೈಯಲ್ಲಿ ಸಮಸ್ಯೆ ಇರೋದೆಲ್ಲ ದೂರ ಆಗತ್ತೆ. ಇದು ಬಂದು ಪಂಚಮಿ ದಿನ ಮಾಡೋದ್ರಿಂದ, ಷಷ್ಠಿ ದಿನ ಮಾಡೋದ್ರಿಂದ, ಮತ್ತು ಎಲ್ಲಿ ನಾಗರ ಕಲ್ಲಿರುತ್ತೆ ಅಲ್ಲಿ ಹೋಗಿ ನೀವು ನಾಳೆ ಪಂಚಮಿ ದಿನ ನೀವು ಹಾಲು ತುಪ್ಪ ಹಾಕಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೊಂಡು ಬರಬೇಕು. ನೀವು ಬೇರೆ ಏನು ಮಾಡೋದು ಬೇಡ. ಒಂಚೂರು ಹೂವು ಹಾಕಿ ಎರಡು ಕಡ್ಡಿ ಹಚ್ಚಿ ಅಲ್ಲಿ ಒಂದು ತುಪ್ಪದ ಆರತಿ ಮಾಡಿಕೊಂಡು ಬನ್ನಿ. ಹಾಲು ತುಪ್ಪ ಎಲ್ಲ ಹಾಕಿ ತುಪ್ಪದ ಆರತಿ ಮಾಡಿಬಿಟ್ಟು ಪೂಜೆ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಸಾಕಷ್ಟು ತೊಂದರೆಗಳಿಂದ ನೀವು ಹೊರಬರ್ತೀರಾ. ನೋಡಿ, ಚತುರ್ಥಿ ದಿನ ಗಣಪನ ಆರಾಧನೆ, ಪಂಚಮಿ ದಿನ ಸುಬ್ರಹ್ಮಣ್ಯ ಆರಾಧನೆ ಮಾಡೋದ್ರಿಂದ ಇವರಿಬ್ಬರೂ ಕೂಡ ಶಿವ ಪಾರ್ವತಿಯ ಪುತ್ರರು. ಆದ್ದರಿಂದ ನಿಮಗೆ ಶಿವನ ಅನುಗ್ರಹ, ಪಾರ್ವತಿಯ ಅನುಗ್ರಹ ಹಾಗೂ ಸುಬ್ರಹ್ಮಣ್ಯ ಕಾರ್ತಿಕೇಯ ಸ್ವಾಮಿಯ ಆರಾಧನೆಯಿಂದ ನಿಮಗೆ ಗಣಪತಿಯ ಆಶೀರ್ವಾದ. ಇಬ್ಬರು ಸಹೋದರರು, ಯಾರು? ಗಣಪತಿ ಕಾರ್ತಿಕೇಯನ ಸಹೋದರ. ಅದರಿಂದ ಇವರಿಬ್ಬರೂ ನಿಮಗೆ ಆಶೀರ್ವಾದ ಸಿಗುತ್ತೆ. ಹಾಗೂ ಇವರ ತಂದೆ ತಾಯಿ ಆಶೀರ್ವಾದನೂ ನಿಮ್ಮ ಕುಟುಂಬದ ಮೇಲೆ ಇರುತ್ತೆ. ಹಾಗೂ ಶಿವನ ಆಶೀರ್ವಾದ ಅಂತೂ ತುಂಬಾ ದೊಡ್ಡದು. ಅದರಿಂದ ನೀವು ತಾಯಿ ಪಾರ್ವತಿಯ ಆಶೀರ್ವಾದ ಎಲ್ಲ ಸಿಗತ್ತೆ ನಿಮಗೆ. ಈ ಒಂದು ಸುಬ್ರಹ್ಮಣ್ಯ ಸ್ತೋತ್ರ ಹೇಳೋದ್ರಿಂದ ನಿಮ್ಮ ಶತ್ರುಗಳು ದಮನ ಆಗ್ತಾರೆ, ಶತ್ರುಗಳು ಸಂಹಾರ ಆಗ್ತಾರೆ, ಶತ್ರುಗಳು ದೂರ ಹೋಗ್ತಾರೆ, ಒಳ್ಳೆ ಮಿತ್ರಗಳು ಸಿಗ್ತಾರೆ ನಿಮಗೆ.
ಈಗ ನಾನು ಸುಬ್ರಹ್ಮಣ್ಯ ಸ್ತೋತ್ರನ ಹೇಳ್ತೀನಿ. ಇದನ್ನು ನೀವು ಕೇಳಲೂಬೋದು, ಸ್ವತಃ ನೀವೇ ಹೇಳ್ಕೊಳ್ಳಬೋದು. ನಾನು ವಿಡಿಯೋಲಿ ಈ ಸ್ತೋತ್ರನ ನಿಮಗೆ ತೋರಿಸ್ತೀನಿ. ಅದನ್ನು ನೋಡ್ಕೊಂಡು ಹೇಳಿದ್ರು ಸರಿ, ಹೇಳಕ್ಕೆ ಬರದೇ ಇರೋರು ಇದನ್ನು ಒಂದೇ ಒಂದು ಬಾರಿ ನಾಳೆ ಕೇಳಿ ಶ್ರದ್ಧಾಭಕ್ತಿಯಿಂದ ಆಚಮನ್ಯ ಮಾಡಿಬಿಟ್ಟು ನೀವು ಇದನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸಾಕಷ್ಟು ಫಲ ಸಿದ್ಧಿಯಾಗತ್ತೆ. ನೋಡಿ, ಈಗ ಪಠಣ ಮಾಡ್ತೀನಿ. ಆದಿತ್ಯ ವಿಷ್ಣು ವಿಘ್ನೇಶ ರುದ್ರ ಬ್ರಹ್ಮ ಮರುತಾಗ್ನಃ ಲೋಕಪಾಲಃ ಸರ್ವದೇವಃ ಚರಾಚರವಿಂದಂ ಜಗತ್ ಸರ್ವತ್ವಮೇವ ಬ್ರಹ್ಮೈವ ಅಚಮಕ್ಷರಾಮದ್ವಯಂ ಅಪ್ರಮೇಯ ಮಹಾಶಾಂತಂ ಅಚಲಂ ನಿರ್ವಿಘ್ನಕಾರಕಂ ನೀರಾಲಾಂಬಂ ನಿರಭಾಸಂ ಸತಮಾತ್ರಮಗೋಚಾರಂ ಏವಂ ತ್ವಂ ಮೇಧಾಯ ಬುದ್ಧ್ಯಾಯ ಸದಾ ಪಾಶ್ಯಂತಿ ಸುರಯಾಃ ಯವಾಮಗ್ನಾ ನಾಗಾಢಂಥಾಮ ಮೊಹಾತಾಚಿದಸಹಾನಾಂ ಪಾಶ್ಯಂತೆ ತದಮೂಢಃ ಸದಾ ದುರ್ಗಾತಿಹೇತುವೇ. ವಿಷ್ಣುವರ್ಧಿನಿ ಸ್ವರೂಪಿಣಿ ಲೀಲಲೋಕವಿಡಂಬನಂ ಕರ್ತೋ ಮಧ್ಯಮ್ಯರೂಪಿಣಿ ವಿವಿಧಾನಿ ಭವಂತಿ ಚ. ತಥಾ ದುಃಖತಃ ಕತಃ ಸಮ್ಯಕ್ ನಿತ್ಯ ಸದ್ಗತಿಪ್ರಾಪ್ತಯೇ ಭಕ್ತೈಶ್ರತ್ವ ಪಠೇತ್ವ ಚ ದೃಷ್ಟೈ ಸಂಪೂಜ್ಯ ಶ್ರದ್ಧಯೇ ಸರ್ವನಾಕಾಮನವಾಪುನಿತೆ ಭವಧಾರಧಾನಾತಕಲೋ ಮಮಾಪೂಜಮನುಗ್ರಹಯ್ಯ ಸುಪ್ರಸಿದ್ಧ ಭವಾನಘ ಚಾಪಾಲಾಂ ಮನೋತವಾಶಮಾಮರ್ಯ ಧಮಾಸುಯೋಖಂ ವಾಚಂಕಂ ದುಃಖಜನಕಂ ಪಾಪಿಷ್ಟ ಪಾಹಿ ಮಾಂ ಪ್ರಭು. ಸುಬ್ರಹ್ಮಣ್ಯ ಸ್ತೋತ್ರ ವಿಂದಂ ಯೇ ಪಠಂ ತಿ ದ್ವಿಜೋತ್ಥಾಮಹತ್ತೆ ಸರ್ವ ಮುಕ್ತಿಮಯಂತೆ ಸುಬ್ರಹ್ಮಣ್ಯ ಪ್ರಸಾದತಃ. ಶ್ರೀ ಕುಮಾರ ಗುರುವೇ ಇತಿ ಶ್ರೀ ಸುಬ್ರಹ್ಮಣ್ಯ ಸ್ತೋತ್ರ ಪರಿಪೂರ್ಣಂ. ಓಂ ಶಾಂತಿ ಶಾಂತಿ ಶಾಂತಿ. ನೋಡಿ, ಈ ಸುಬ್ರಹ್ಮಣ್ಯನ ಸ್ತೋತ್ರನ ನೀವು ಒಂದು ಚೂರು ತಪ್ಪಿಲ್ದಂಗೆ ಕರೆಕ್ಟಾಗಿ ಈ ಸ್ತೋತ್ರ ಪಠನೆ ಮಾಡ್ಕೊಳ್ಳಿ. ನಾಳೆ ಸ್ನಾನ ಮಾಡಿ ಬೆಳಗ್ಗೆನೇ ನೀವು ಈ ಸ್ತೋತ್ರ ಪಠನೆ ಮಾಡಿ, ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಇದನ್ನು ಪಠನೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ತೋತ್ರ ಪಠನೆಯಿಂದ ಶತ್ರು ನಾಶ ಆಗತ್ತೆ. ನಿಮಗೆ ಯಾರು ಸುಬ್ರಹ್ಮಣ್ಯ ನೋಡಿ ತುಂಬ ಬೆಂಕಿ ಅಂತ ದೇವರು ಅಂದರೆ, ಸುಬ್ರಹ್ಮಣ್ಯನ ಆರಾಧನೆ ಯಾರು ಮಾಡ್ತಾರೆ, ಸುಬ್ರಹ್ಮಣ್ಯನಿಗೆ ಯಾರು ಪ್ರಿಯ ಆಗ್ತಾರೆ, ಅಂಥವರ ಭಕ್ತರಿಗೆ ಯಾರು ತೊಂದರೆ ಕೊಡ್ತಾರೆ, ಸುಬ್ರಹ್ಮಣ್ಯ ಖಂಡಿತವಾಗ್ಲೂ ಬಿಡೋದಿಲ್ಲ. ಮತ್ತು ಇನ್ನೊಂದು, ಸುಬ್ರಹ್ಮಣ್ಯ ಬಂದು ಭೂಮಿಕಾರಕ, ಭೂಮಿನೇ ಸುಬ್ರಹ್ಮಣ್ಯ. ಆದ್ದರಿಂದ ಸುಬ್ರಹ್ಮಣ್ಯನ ನೀವು ಆರಾಧನೆ ಮಾಡೋದ್ರಿಂದ ನೀವು ಏನು ಅಂದ್ಕೊಳ್ತೀರಾ, ಒಂದು ಸಂಕಲ್ಪ ಮಾಡ್ಕೊಳ್ತೀರಾ, ಭೂಮಿ ತಗೊಳ್ಬೇಕು ಅಂದರೆ ನೀವು ಸೈಟ್ ತಗೊಳ್ಬೇಕು, ಜಮೀನು ತಗೊಳ್ಬೇಕು ಅಂದರೆ ಆದಷ್ಟು ಬೇಗ ತಗೊಳ್ತೀರ ಪಂಚಮಿ ದಿನ ನೀವು ಈ ರೀತಿ ಮಾಡೋದ್ರಿಂದ. ಇನ್ನೊಂದು ವಿಶೇಷವಾಗಿ ನೀವೇನಾದರೂ ಕೋರ್ಟಲ್ಲಿ ಕೇಸ್ ಹಾಕಿದರೆ ಸುಬ್ರಹ್ಮಣ್ಯ ನಿಮಗೆ ನ್ಯಾಯ ಕೊಡಿಸತ್ತೆ ಭೂಮಿ ಬಗ್ಗೆ. ಯಾರು ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಿ ಆಸ್ತಿ ತಗೊಳ್ತಾರೆ ಅಂಥವ್ರಿಗೆಲ್ಲ ಸುಬ್ರಹ್ಮಣ್ಯನೇ ಒಂದು ಒಳ್ಳೇದು ಮಾಡತ್ತೆ. ಯಾರು ಮೋಸ ಮಾಡ್ತಾರೆ ಅವರಿಗೆ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಅದರಿಂದ ಸುಬ್ರಹ್ಮಣ್ಯೇಶ್ವರನ ಆರಾಧನೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಗೆ ಯಾರು ತೊಂದರೆ ಕೊಡ್ತಾರೆ ಸುಬ್ರಹ್ಮಣ್ಯರಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ನೀವು ಆರಾಧನೆ ಮಾಡೋದ್ರಿಂದ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ನಿಮಗೆ ಸಿಗುತ್ತೆ, ಶತ್ರು ದಮನ ಆಗತ್ತೆ. ಸುಬ್ರಹ್ಮಣ್ಯನ ಒಂದು ಪ್ರತಿ ಒಂದು ಮಂತ್ರ ಕೂಡ ವಿಶೇಷವಾಗಿರುವಂಥದ್ದೇ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸುಬ್ರಹ್ಮಣ್ಯಂದು ಇನ್ನೊಂದು ಶಕ್ತಿಶಾಲಿಯಾದ ಮಂತ್ರ ಕೂಡ ಹಾಕ್ತೀನಿ ವೀಕ್ಷಕರೇ. ಇದನ್ನು ನೀವು ಹೇಳ್ಕೊಳ್ಳಿ. ಮತ್ತು ಇದನ್ನು ನಾಳೆ ನಾ ನೀವು ನಾಳೆ ಬೆಳಗ್ಗೆನೇ ಬೇಗ ಎದ್ದು ಇದು ಮಾಡಿ ಮತ್ತು ಅಭಿಷೇಕ ಮಾಡಿ, ದೇವರಿಗೆ ಅಭಿಷೇಕ ಮಾಡಿಸಿ ದೇವಸ್ಥಾನದಲ್ಲಿ. ನೀವು ಮನೇಲಿ ಸುಬ್ರಹ್ಮಣ್ಯನ ವಿಗ್ರಹ ಇದ್ದರೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯನಿಗೆ ಹಾಲಿಡಿ ನೈವೇದ್ಯಕ್ಕೆ ಅಭಿಷೇಕ ಎಲ್ಲ ಮಾಡಿಬಿಟ್ಟು, ಮತ್ತು ಸುಬ್ರಹ್ಮಣ್ಯಗೆ ಪ್ರಿಯವಾದ ಒಂದು ಹೂ ಅಂದರೆ ಅದು ಮಲ್ಲಿಗೆ ಹೂ. ಮಲ್ಲಿಗೆ ಹೂವಿನಿಂದ ನೀವು ಪೂಜಿಸಲ್ಪಡುವುದು. ಅದರಿಂದ ಮಲ್ಲಿಗೆ ಹೂವಿನ ಒಂದು ಆರಾಧನೆ ಮಾಡಿ ಅರ್ಚನೆ ಮಾಡ್ಕೊಳ್ಳಿ, ಕುಂಕುಮ ಅರ್ಚನೆ, ಈ ರೀತಿ ಪೂಜೆ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಇನ್ನೂ ಒಂದು ಕೆಲವು ಒಳ್ಳೊಳ್ಳೆ ಮಂತ್ರಗಳನ್ನ ತರ್ತೀನಿ ವೀಕ್ಷಕರೇ. ನಮಸ್ತೆ. ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮಗೆಲ್ಲ ತುಂಬ thanks ವೀಕ್ಷಕರೇ. ತುಂಬ ಅಂದರೆ ತುಂಬ thanks.